ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ನೋಡಿದ್ದು ಈಶ್ವರಗಿರಿ ಅಂತ ಹೇಳಿ ಶೃಂಗೇರಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವಂಥದ್ದು ಹೊಸದಾಗಿ ಸ್ಥಾಪನೆ ಆಗಿದೆ. ಆದಿ ಶಂಕರಾಚಾರ್ಯರದು ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿದೆ ನೋಡಿ. ಇದು ಎಂಟ್ರೆನ್ಸು ನೋಡಿ, ಸ್ಟೆಪ್ಸ್ ಇದೆ, ಒಂದು ಸೈಡು ಹತ್ತಕ್ಕೆ ಒಂದು ಸೈಡ್ ಇಳಿಯೋಕ್ಕೆ. ಮತ್ತು ಹತ್ತಕ್ಕೆ ಸ್ಟೆಪ್ಸ್ ಹತ್ತಕ್ಕೆ ಆಗಲ್ಲ ಅನ್ನೋರಿಗೆ ಎಸ್ಕಲೇಟರ್ ಇದೆ. ಅದರಲ್ಲೂ ಹೋಗೋಕ್ಕೆ ಆಗಲ್ಲ ಅನ್ನೋರಿಗೆ ಲಿಫ್ಟೆಲ್ಲ ಅರೇಂಜ್ ಮಾಡಿದ್ದಾರೆ. ದೇವಸ್ಥಾನದ ಹಿಂಬದಿ ಬರುತ್ತೆ ಲಿಫ್ಟು, ಅದನ್ನು ಕೂಡ ಅರೇಂಜ್ ಮಾಡಿದ್ದಾರೆ. ತುಂಬ ಕೈಲಾಗದಿದ್ದವ್ರಿಗೆ, ವಯಸ್ಸಾದವ್ರಿಗೆಲ್ಲನೂ. ನೋಡಿ, ಇಲ್ಲಿ ಸ್ಟೆಪ್ಸ್ ಹತ್ಕೊಂಡು ಹೋಗೋದು, ಇಲ್ಲಿ ಎಸ್ಕಲೇಟರ್ ಇದೆ, ಎರಡೂ ಕೂಡ ಅರೇಂಜ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಪ್ರಕೃತಿ ಮಧ್ಯದಲ್ಲಿರುವಂಥದ್ದು ದೇವಸ್ಥಾನ. ಜನಜಂಗುಳಿ ಯಾವುದು ಇಲ್ಲಿರೋ ಕಾಮಾಗಿರುವಂಥ ಒಂದು ಪ್ಲೇಸ್ ಇದು. ತುಂಬ ಚೆನ್ನಾಗಿದೆ. ಪ್ರಕೃತಿ ಪ್ರಿಯರು ಇಲ್ಲಿ ಹೋಗಲೇಬೇಕು. ಮತ್ತು ಶಂಕರಾಚಾರ್ಯರ ಭಕ್ತರಂತೂ ಖಂಡಿತ ಇದೊಂದು ಭೇಟಿ ಕೊಟ್ಟರೆ ಒಳ್ಳೆಯದು. ಗುರುಗಳದು ತುಂಬ ಚೆನ್ನಾಗಿದೆ ನೋಡಿ. ಹೀಗೆ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ತುಂಬ ಏನಿಲ್ಲ ಸ್ಟೆಪ್ಸು, ಈ ಥರದ್ದೊಂದು ತ್ರೀ ಸ್ಟೆಪ್ಸ್ ಇದೆ. ಈ ಥರ ಸ್ಟೆಪ್ ಬೈ ಸ್ಟೆಪ್ಪು. ತುಂಬ ನೀಟಾಗಿದೆ ದೇವಸ್ಥಾನ ಎಲ್ಲ, ಕ್ಲೀನಾಗಿ ಅರೇಂಜ್ ಮಾಡಿದ್ದಾರೆ ಪ್ರತಿಯೊಂದೂ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೋಡಿ, ಇಲ್ಲಿ ಆನೆಯ ಬಾಯಿಂದ ನೀರು ಬೀಳೋ ಥರ ಎಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಮಕ್ಕಳು ಕೂಡ ಇಷ್ಟಪಡ್ತಾರೆ ಈ ಜಾಗವನ್ನು. ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ ಈಗ, ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಎರಡೂ ಸೈಡು ಕೂಡ ಇದೇ ಥರ ಮಾಡಿದ್ದಾರೆ, ಹತ್ತುವಾಗ ಇಳಿಯುವಾಗ ಕೂಡ. ನೋಡಿ, ಪ್ರಕೃತಿ ಮಧ್ಯದಲ್ಲಿ ಈ ದೇವಸ್ಥಾನ ಇದೆ. ಕಣ್ ತುಂಬಿಕೊಳ್ಬೋದು. ತುಂಬ ಚೆನ್ನಾಗಿದೆ. ಪ್ರಕೃತಿ ಪ್ರಿಯರಂತೂ ಖಂಡಿತ ವಿಸಿಟ್ ಮಾಡಬೇಕು ಅಂತ ಒಂದು ಪ್ಲೇಸ್ ಇದು. ನೋಡಿ, ಶಂಕರಾಚಾರ್ಯರು, ಆದಿ ಶಂಕರಾಚಾರ್ಯರು, ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ನಾಲ್ಕು ದಿಕ್ಕಲ್ಲಿ ನಾಲ್ಕು ದೇವಸ್ಥಾನವನ್ನು ಸ್ಥಾ ನಾಲ್ಕು ಶಂಕರಾಚಾರ್ಯರ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದಾರೆ. ನಾರ್ತ್, ಈಸ್ಟ್, ವೆಸ್ಟ್, ಸೌತ್ ಅಂತ ಹೇಳಿ ಒಂದೊಂದೇ ನಾನೀಗ ತೋರಿಸ್ತೀನಿ. ನೋಡಿ, ಇದು ಸೌತು. ನೋಡಿ, ಇದು ಸೌತು. ದಕ್ಷಿಣ ಮಾನ್ಯ ಶ್ರೀ ಶಾರದಾ ಪೀಠ ಶೃಂಗೇರಿ. ಇದು ಬಂದು ಹೀಗೆ ಇದೇ ಥರ ವೆಸ್ಟು, ಸೌ ಸೌತು ಎಲ್ಲ ಕೊಟ್ಟಿದ್ದಾರೆ. ಇದು ನಾರ್ತು ನೋಡಿ. ನೆಕ್ಸ್ಟ್ ಬಂದು ಇದು ಬಂದು ವೆಸ್ಟು. ಪಶ್ಚಿಮಾಮನ್ಯ ಶ್ರೀ ಕಾಳಿಕಾಪೀಠಂ ದ್ವಾರಕಾ ಗುಜರಾತ್. ನೋಡಿ, ಇದು ಗುಜರಾತ್ದು ಎಲ್ಲ ಡೀಟೇಲ್ಸಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ದು ಬಂದು ನಾರ್ತ್. ಇದು ಉತ್ತರ ಮಾನ್ಯ ಶ್ರೀ ಜ್ಯೋತಿಷ್ ಪ್ರೀತಮ್ ಬದ್ರಿ ಉತ್ತರಾಖಂಡ್. ಇದು ಬದ್ರಿಯಲ್ಲಿರುವಂಥದ್ದು, ಉತ್ತರಾಖಂಡ್ ಅಲ್ಲಿ ಬರುತ್ತೆ ಜ್ಯೋತಿಷ್ ಪೀಠಮ್ ಅಂತ ಹೇಳಿ. ಪ್ರತಿಯೊಂದು ಡೀಟೇಲು ನೋಡಿ ಚೆನ್ನಾಗಿ ಕೊಟ್ಟಿದ್ದಾರೆ, ಎಲ್ಲವೂ ಅದರಲ್ಲೇ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಈಸ್ಟ್.
ಇದು ಪೂರ್ವ ಮಾನ್ಯಂ ಅಂಥೇಳಿ ಶ್ರೀ ಗೋವರ್ಧನ ಪೀಠಂ ಒಡಿಸ್ಸಾದಲ್ಲಿ ಪೂರಿ ಅನ್ನೋ ಜಾಗದಲ್ಲಿ ಇದೆ. ಒಡಿಸ್ಸಾದಲ್ಲಿ ಪೂರಿ. ಒಂದೊಂದು ಕೂಡ ನೋಡಿ, ಇದರಲ್ಲೂ ಕೂಡ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇದು ಆ ದೇವಸ್ಥಾನದ್ದು, ಒಡಿಸ್ಸಾ ದೇವಸ್ಥಾನದ್ದು, ಅಲ್ಲಿರುವಂಥ ಶಂಕರಾಚಾರ್ಯರದ್ದು, ಶ್ರೀ ಗುರು ಶಂಕರಾಚಾರ್ಯರದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಪ್ರಕೃತಿ ಸೊಬಗು. ನೋಡ್ತಾ ಇದ್ದರೆ ನೋಡ್ತಾನೇ ಇರೋಣ ಅನಿಸುತ್ತೆ, ವಾಪಸ್ ಬರೋಕ್ಕೆ ಮನಸ್ಸು ಬರಲ್ಲ. ನೋಡಿ ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಷ್ಟು ಫೋಟೋ ತೆಗೆದ್ರೂ ಸಾಲದು, ಎಷ್ಟು ವಿಡಿಯೋ ಮಾಡಿದ್ರೂ ಸಾಲದು. ಹೊಸದಾಗಿ ಸ್ಥಾಪನೆ ಆಗಿದೆ, ಒಂದು ತಿಂಗಳಾಗಿದೆ ಅಷ್ಟೇ ಆಗಿ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ವರ್ಣಿಸೋಕ್ಕೆ ಅಕ್ಷರಗಳೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಒಮ್ಮೆ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ. ಶೃಂಗೇರಿಗೆ ಹೋಗಿದಾಗ ಅಲ್ಲಿಂದ ಒಂದು ಟೂ ಕಿಲೋಮೀಟರ್ಸ್ ಅಷ್ಟೇ ಭೇಟಿ ಕೊಡ್ಬೋದು. ತುಂಬ ಚೆನ್ನಾಗಿದೆ. ಆದರೆ ಇಲ್ಲಿ ಶಾರ್ಟ್ಸ್ ಎಲ್ಲ ಹಾಕ್ಕೊಂಡು ಹೋಗಬಾರ್ದು. ಗಂಡಸರೆಲ್ಲ ಶಾರ್ಟ್ಸ್ ಹಾಕ್ಕೊಂಡು ಹೋಗ್ತಾರಲ್ಲ, ಅದೆಲ್ಲ ಹಾಕ್ಕೊಂಡು ಹೋಗಬಾರ್ದು, ಅದನ್ನು ಗಮನದಲ್ಲಿಟ್ಕೊಳ್ಳಿ. ನೋಡಿ, ಇದು ಹೊರಗೆ ಬರುವಂಥದ್ದು. ಒಮ್ಮೆ ಭೇಟಿ ಕೊಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸರ್ವೇ ಜನ ಸುಖಿನೋ ಭವಂತು.